ಹುಲಿ ಗುಣ ಇದೆ, ನರಿಗೆ ನರಿ ಗುಣ ಇದೆ, ತೋಳಕ್ಕೆ ತೋಳದ ಗುಣ ಇದೆ, ನಾಯಿಗೆ ನಾಯಿ ಗುಣ ಇದೆ, ಕೋತಿಗೆ ಕೋತಿ ಗುಣ ಇದೆ. ಹೀಗೆ ಒಂದೊಂದು ಪ್ರಾಣಿಗೆ ಒಂದೊಂದು ಗುಣ. ಆದರೆ ಮನುಷ್ಯರಾದ ನಮಗೋ ಸಕಲ ಪ್ರಾಣಿಗಳ ಗುಣ. ಇದು ದುರಂತ. ಇದು ಸಕಲ ಪ್ರಾಣಿಗಳ ಗುಣವನ್ನ ನಾವು ಹೊಂದಿದ್ರೆ ನಾವು ಮನುಷ್ಯರಾಗ್ತೀವ? ಇಲ್ಲ. ನಾವು ಕೆಲವ್ರನ್ನ ಏಯ್ ನೀನ್ ಸಖತ್ ಕೋತಿ ಅಂತೀವಲ್ಲ, ನಿಜಾನೇ ಅದು. ನಾಯಿ ಹೆಂಗ್ ಆಡ್ತೀವಲ್ಲ ಅಂತೀವಲ್ಲ, ನಿಜಾನೇ ಅದು. ವಾಸ್ತವವಾಗಿ ನಾವು ನಮ್ಮೊಳಗಿರಬಹುದಾದ ಈ ಇತರ ಪ್ರಾಣಿಗಳ ಗುಣವನ್ನೆಲ್ಲ ವರ್ಜಿಸಿ ಆಚೆ ತಳ್ಳಿಬಿಟ್ಟು ಮನುಷ್ಯನಿಗಿರಬೇಕಾದ ಗುಣಗಳನ್ನ ಮಾತ್ರ ತುಂಬಿಕೊಳ್ಳೋದಿದೆಯಲ್ಲ, ಆ ಗುಣಗಳು, ಆ ಚಟುವಟಿಕೆಗಳು ಯಾವುದು ಅಂದ್ರೆ ಅದಿನ್ಯಾವುದೂ ಅಲ್ಲ, ಸಾಂಸ್ಕೃತಿಕ ಮತ್ತು ಕ್ರೀಡೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ, Red Cross, Scouts and Guides ಇತ್ಯಾದಿ ಇತ್ಯಾದಿ ಘಟಕಗಳ ಒಳಗಡೆ ನೀವೇನೇನು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀರೋ ಅವಷ್ಟೇನೆ. ಅದನ್ನು ನೀವು ಜೀವನ ಪೂರ್ತಿ ಇಟ್ಕೊಂಡ್ಬಿಟ್ರೆ ನೀವು ಎದೆ ಮುಟ್ಕೊಂಡು ಹೇಳ್ಕೊಳ್ಬೋದು, ನಾನೊಬ್ಬ ಪರಿಪೂರ್ಣ ಮನುಷ್ಯ ಅಥವಾ ನಾನು ಮನುಷ್ಯ ಅಂತ ನಾವು ಧಾರಾಳವಾಗಿ ಹೇಳ್ಕೊಳ್ಬೋದು. ಆದ್ರಿಂದ ಶಿಕ್ಷಣದ ಪರಮ ಉದ್ದೇಶ ಯಾವುದು ಅಂತಂದ್ರೆ ಅದು ಪ್ರಾಣಿಯ ವರ್ಗಕ್ಕೆ ಸೇರಿರುವ ಈ ಮನುಷ್ಯನ ಒಳಗಡೆ ನಿಜವಾದ ಮನುಷ್ಯನನ್ನು ರೂಪಿಸುವಂಥದ್ದು. ಪರ್ಫೆಕ್ಟ್ ಮ್ಯಾನ್ ಅಂತ ಅಂತಾರೆ. ಮ್ಯಾನ್ ಆರ್ ವುಮೆನ್ ಏನ್ ಬೇಕಾದ್ರೂ ಆಗ್ಬೋದು, ಎರಡೂ ಆಗ್ಬೋದು. ಒಬ್ಬ ಪರಿಪೂರ್ಣ ಪುರುಷ ಮತ್ತು ಮಹಿಳೆಯನ್ನು ರೂಪಿಸುವುದೇ ಶಿಕ್ಷಣದ ಗುರಿ ಅನ್ನೋದು ಒಟ್ಟಾರೆ ಶಿಕ್ಷಣದ ಅಂತಿಮ ಡೆಫಿನೇಷನ್, ಅದರ ನಿರ್ವಚನ. ಹಾಗಾಗಿ ಇಂಥ ಚಟುವಟಿಕೆಗಳಿಗೆ ನೀವು ಯಾವತ್ತೂ ಶಾಶ್ವತ ವಿರಾಮವನ್ನ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದನ್ನ ನಾನು ನಿಮಗೆ ಮೊದಲಿಗೆ ಹೇಳೋದಕ್ಕೆ ನಾನು ಬರ್ತೇನೆ.